ವಿದ್ಯಾರ್ಥಿಗಳೇ, ನಾವು ಹಿಂದಿನ ವಿಡಿಯೋದಲ್ಲಿ ಬಹುಪದೋಕ್ತಿಗಳ ಅಭ್ಯಾಸ 4.5ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಿತ್ಯ ಸಮೀಕರಣಗಳನ್ನು ನೋಡಿದ್ವಿ. ಯಾವ್ಯಾವ ನಿತ್ಯ ಸಮೀಕರಣಗಳು ಬರ್ತವೆ ಅಂತಂದೇಳಿ. ಆ ನಿತ್ಯ ಸಮೀಕರಣದ ಮೇಲೇ ಅಭ್ಯಾಸ 4.5ರಲ್ಲಿ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗೋಣ ಒಂದೊಂದಾಗಿ. ಈಗ ಮೊದಲನೇ ಲೆಕ್ಕದಲ್ಲಿ ಕೆಳಗಿನ ಗುಣಲಬ್ಧಗಳನ್ನು ಸೂಕ್ತವಾದ ನಿತ್ಯ ಸಮೀಕರಣಗಳನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಅಂದರೆ ಫಸ್ಟ್ ಬಂತು ನಮಗಿರ್ತಕ್ಕಂಥದ್ದು ಏನಿದೆ ಅಂತಂದು ಹೇಳಿದರೆ x plus 4 into x plus 10 ಅಂತ ಇದೆ. ಇಲ್ಲಿ ಎಕ್ಸ್ ಪ್ಲಸ್ 4 ಮತ್ತು ಎಕ್ಸ್ ಪ್ಲಸ್ 10 ಅಂತಂದು ಹೇಳಿದರೆ ನಮಗಿದು ಯಾವುದು ನಿತ್ಯ ಸಮೀಕರಣಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ, ಇಲ್ಲಿ ನಮಗೆ ನೋಡಿ ಇಲ್ಲಿರ್ತಕ್ಕಂಥ 10 ನಿತ್ಯ ಸಮೀಕರಣಗಳಲ್ಲಿ x plus a into x plus b is equal to x square plus x into a plus b plus a b. ಈ ನಿತ್ಯ ಸಮೀಕರಣಕ್ಕೆ ನಮಗೆ ಈ ಲೆಕ್ಕ ಅನುಕೂಲ ಆಗ್ತಕ್ಕಂಥದ್ದು. ಇದರ ಮೇಲೇ ನಾವು ನಿತ್ಯ ಸಮೀಕರಣವನ್ನು ಬಿಡಿಸ್ತಾ ಹೋಗೋಣ. X plus a into x plus b ಅಂದರೆ ಏನು ಬರುತ್ತೆ ನಮಗೆ? X square plus x into a plus b plus a b product ಆಗ್ತಕ್ಕಂಥದ್ದು. ಈಗ ಇದರಲ್ಲಿ ನಾವು ತಗೊಳ್ಳೋದಾದರೆ x plus 4 into x plus 10 ಅಂದರೆ ಎಕ್ಸಿನ ಬೆಲೆ ಎಕ್ಸೇ ಇದೆ, ಎನ ಬೆಲೆ 4 ಇದೆ, ಬಿನ ಬೆಲೆ 10 ಇದೆ. ಆ ಬೆಲೆಯನ್ನು ನಾವು ಸೂತ್ರಕ್ಕೆ ಹಾಕೋಣ. X plus 4 into x plus 10 is equal to x square, x square ಅಂತಂದು ಹೇಳಿದರೆ ಎಕ್ಸ್ ಸ್ಕ್ವಯರೇ ಇದೆ, ಪ್ಲಸ್ ಎಕ್ಸ್ ಇಂಟು ಎ, ಎ ಅಂತಂದು ಹೇಳಿದರೆ 4, ಪ್ಲಸ್ ಬಿ ಅಂತಂದು ಹೇಳಿದರೆ 10, ಪ್ಲಸ್ 4 ಇಂಟು 10 ಅಂದರೆ ಎ ಬಿದು is equal to x square plus 10 plus 4 ಅಂದರೆ 14 ಆಯಿತು. 14 ಎಕ್ಸ್ ಇಂಟು 14 ಪ್ಲಸ್ 14 40 is equal to x square plus 14 x plus 40 ಆಗಿರ್ತಕ್ಕಂಥದ್ದು. ಇದು ಫಸ್ಟ್ನೇ ಲೆಕ್ಕ. ನೆಕ್ಸ್ಟ್ ಸೆಕೆಂಡ್ ಒನ್ ತಗೊಳ್ಳೋಣ. ಸೆಕೆಂಡ್ ಒನ್ ಏನಿದೆ ನಮ್ಮದು? X plus 8 into x plus 10 ಇದೆ. ಅಂದರೆ ಇಲ್ಲಿ ಪ್ಲಸ್ ಬದಲಿ ಮೈನಸ್ ಇದೆ. ಅಂದರೆ ಬೆಲೆಯನ್ನು ನಾವು ಮೈನಸ್ ಬೆಲೆಗೆ ಹಾಕೋಣ, ಏನು ತೊಂದರೆ ಇಲ್ಲ.
X plus a into x plus b, ಇದೇ ಸೂತ್ರನೇ ನಾವು ತಗೊಳ್ಳೋದು. X square plus x into a plus b plus a into b. ಇಲ್ಲಿ x is equal to x, a is equal to 8, b is equal to minus 10 ಇದೆ. ಆದಮೇಲೆ x plus a, sorry, x plus 10 ತೊಗೊಂಡ್ಬಿಡೋಣ. X plus 8 into x minus 10 is equal to x square, ಅಂದರೆ ಎಕ್ಸ್ ಸ್ಕ್ವಯರೇ ಇರಲಿ, ಪ್ಲಸ್ ಎಕ್ಸ್ ಇಂಟು ಎ ಜಾಗದಲ್ಲಿ 8 ಪ್ಲಸ್ ಇದೆ minus 10 plus 8 into minus 10 ಆಯಿತು. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಮೈನಸ್ 10 ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, 10ಗೆ 8 ಕಳೆದ್ರೆ 2 ಆಗುತ್ತೆ, ಮೈನಸ್ ವ್ಯಾಲ್ಯೂ ಬರುತ್ತೆ. ಪ್ಲಸ್ ಇಂಟು ಮೈನಸ್ ಮೈನಸ್ 2 into x ಅಂದರೆ 2x plus into minus minus 10 80. ಬೇಕಾದರೆ ಅದನ್ನು ಇನ್ನೊಂದು ವೇರಿಯೇಷನಲ್ಲಿ ತೊಗೊಳ್ಳೋದಾದರೆ ತೊಗೋಬೋದು. X square plus x into minus 2 plus 8 into minus 10, x square plus into minus minus 2x minus 10 80. ಇದನ್ನು ನಾನು ಡೈರೆಕ್ಟಾಗಿ ಬರ್ಕೊಂಡಿದ್ದೀನಿ ಅಷ್ಟೇ. ಇದು ನಮ್ಮದು x square minus 2x minus 80ರ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಥರ್ಡ್ ಒನ್ ನೋಡೋಣ. ಥರ್ಡ್ ಒನ್ ಏನಿದೆ? 3x plus 4 into 3x minus 5 ಇದೆ. ಅಂದರೆ ಎಕ್ಸಿನ ಜಾಗದಲ್ಲಿ ಬರೀ ಎಕ್ಸ್ ಇಲ್ಲ, 3x ಇದೆ. ಅಂದರೆ ಅದೇ ಸೂತ್ರನೇ ತಗೊಳ್ತೀವಿ. X plus a into x plus b is equal to x square x into a plus b plus a b. ಅಲ್ಲಿಗೆ ಎಕ್ಸಿನ ಜಾಗದಲ್ಲಿ ಯಾವುದಿದೆ ನಮ್ಮದು? 3x ಇದೆ. ಎನ ಜಾಗದಲ್ಲಿ 4 ಇದೆ, ಬಿನ ಜಾಗದಲ್ಲಿ ಮೈನಸ್ 5 ಇದೆ. ಅಲ್ಲಿಗೆ 3x plus 4 into 3x minus 5 is equal to ಎಕ್ಸಿನ ಜಾಗಕ್ಕೆ 3x whole square plus x into a 4 plus minus 5 plus 4 into minus 5. ಅಲ್ಲಿಗೆ 3 ಸ್ಕ್ವಯರ್ ಎಕ್ಸ್ ಸ್ಕ್ವಯರ್, 5ರಲ್ಲಿ ಒಂದನ್ನು ಕಳೆಯೋಣ. Sorry, plus into minus minus 5, plus into minus minus ಐದು ನಾಲ್ಕಲೆ 20 is equal to ಮೂರು ಮೂರು ಒಂಬತ್ತು ಎಕ್ಸ್ ಸ್ಕ್ವಯರ್ ಪ್ಲಸ್ ಇಂಟು ಐದರ ನಾಲ್ಕು ಕಳೆದ್ರೆ ಒಂದು ಬರುತ್ತೆ, ಮೈನಸ್ ಒನ್ ಆಗುತ್ತೆ. ಬೇಕಾದರೆ ಇನ್ನೊಂದು ಸತಿ ಬರ್ಕೊಳ್ಳೋಣ. Minus 20 is equal to 9x square plus into minus minus x minus 20. ಇದು ನಮ್ಮದು ಮೂರನೇ ಸಮೀಕರಣದಲ್ಲಿ ಬಂದಿರತಕ್ಕಂಥ ಉತ್ತರ. ನೆಕ್ಸ್ಟ್ ನಾಲ್ಕನೇದನ್ನು ನೋಡೋಣ. ನಾಲ್ಕನೇದನ್ನು ತಗೊಂಡ್ರೆ ನಾಲ್ಕನೇದೇನಿದೆ? Y square plus 3 by 2 into y square minus 3 by 2 ಇದೆ. ಇಲ್ಲಿ y square 3 by 2, y square minus 3 by 2 ಅಂದರೆ ಇದಕ್ಕೆ ಒಂದು ಸೂತ್ರ ಇದೆ. ಇದು ಯಾವುದಿದು? ಸಿಂಪಲ್ ಆಗಿರ್ತಕ್ಕಂಥ ಸೂತ್ರವನ್ನು ತಗೊಂಡ್ರೆ ನೋಡಿ, x square minus y square is equal to x plus y into x minus y. ಈ ಸೂತ್ರವನ್ನು ಆ ಸಮೀಕರಣಕ್ಕೆ ತಗೊಳ್ಳೋಣ. Y square plus x square ಅಂದರೆ ಏನು ಬರಿಬೋದು ನಾವು ಹಾಗಾದರೆ? ಇಲ್ಲಿ a plus b into a minus b is equal to a square minus b square. ಅಲ್ಲಿಗೆ ಎ ಬೆಲೆ is equal to y square ಇದೆ. ಬಿ ಬೆಲೆ ಏನಿದೆ? 3/2 ಇದೆ. ಅಲ್ಲಿಗೆ ನಾವು ತಗೊಳ್ತಕ್ಕಂಥದ್ದು ಏನು ಬರುತ್ತೆ ನೆಕ್ಸ್ಟು? ಹಾಗೆಯೇ ಎ ಬೆಲೆ ಮತ್ತು ಬಿ ಬೆಲೆ, ನಾವು ಬಿ ಬೆಲೆಯನ್ನು ತಗೊಳ್ತಕ್ಕಂಥದ್ದು. ಒಂದು ನಮಗೆ ಸೂತ್ರವನ್ನು ತಗೊಳ್ಳೋದಾದರೆ y square plus 3 by 2 into y square minus 3 by 2 is equal to a square. A square ಅಂದರೆ y square whole square minus b square ಅಂದರೆ 3 by 2 whole square ಆಯಿತು. ಅಲ್ಲಿಗೆ y square into y square minus 3 square by 2 square is equal to y square into y square, y to the power of 4, ಮೂರು ಮೂರಲೆ ಒಂಬತ್ತು ಬೈ ನಾಲ್ಕು. ಇದು ನಮ್ಮದು ನಾಲ್ಕನೇ ಲೆಕ್ಕದಲ್ಲಿ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಲಾಸ್ಟ್ ಅಂತ ನೋಡೋಣ. ಲಾಸ್ಟ್ ಅಂತ ಏನಿದೆ? ಫಿಫ್ತ್ ಮಂತ್ನಲ್ಲಿ 3 minus 2x into 3 plus 2x. Same procedure, a plus b into a minus b is equal to a square minus b square. ಅಲ್ಲಿಗೆ a is equal to 3, b is equal to 2x ಇದೆ. ಅಲ್ಲಿಗೆ ಏನಾಗುತ್ತೆ? 3 minus 2x into 3 plus 2x is equal to 3 square minus b square ಅಂದರೆ 2x whole square. ಅಲ್ಲಿಗೆ ಮೂರು ಮೂರಲೆ ಒಂಬತ್ತು, ಎರಡೆರಡಲೆ ನಾಲ್ಕು, ಎಕ್ಸ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಸ್ಕ್ವಯರ್. ಇದು ನಮ್ಮದು ಕೊನೆಯದಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅಕಸ್ಮಾತ್ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.